ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊತೀನಿ. ದೋಸ್ತರ ನೋಡ್ರಿ, ಭಾಳಷ್ಟು ದಿನ ಆಗಿತ್ತು ರೀ ನನ್ನ ಶೆಡ್ಡಿನ ವಿಡಿಯೋ ಮಾಡ್ಲಾರ ನಾನು. ಇವಾಗ ಮಾಡಾತೀನಿ ನೋಡ್ರಿ. ಏನಿಲ್ಲ ರೀ, ಇಲ್ಲಿ ನಾನು ಫುಲ್ ಜವಾರಿ ಮರಿ ಅಂದ್ರೆ ಆಟದ ಮರಿಗಳನ್ನು ನಾನು ಸಾಕಕತ್ತೀನಿ. ನೋಡ್ಬೋದು, ಕೆಳಗೊಂದಿಷ್ಟು ಮರಿಗಳದು. ಆಮೇಲೆ ಇಲ್ಲೇ ಮ್ಯಾಕ್ ಬಂದೆವಪ್ಪ ಅಂತಂದ್ರೆ ನೋಡ್ಬೋದು, ಅನ್ನ ವತ ಐತ್ರಿ ಇವಾಗಂತೂ. ನೋಡ್ರಿ, ಅಷ್ಟು ಇವು 4 ತಿಂಗಳಾಯ್ತು ಇವು ಮರಿಗಳನ್ನ ನಾನು ತೊಗೊಂಬಂದು. ಚೊಕ್ಕ ಆಟದ ಮರಿ ರೀ. ಇವನ್ನೇನಾದರೂ ಇವಾಗಲೇ ನಾನು ಮಾರಾಟ ಮಾಡ್ತೀನಪ್ಪ ಅಂತಂದ್ರೆ ಭಾಳ ಒಂದು ಜಾಸ್ತಿ ಬೇಡಿಕೆ ಇರುವಂಥ ಮರಿಗಳು ಇವು. ಯಾವುದೇ ರೀತಿಯಾಗಿ ನಮ್ಮ ಭಾಗದೊಳಗೆ, ಬಾಗಲಕೋಟೆ ಡಿಸ್ಟಿಕ್ ಒಳಗೆ ಜವಾರಿ ಮರಿಗಳು ಅಂದ್ರೆ ಇವಕ್ಕೆ ಒಟ್ಟ ಡಿಮ್ಯಾಂಡ್ ಕಡಿಮೆ ಇಲ್ಲ, ಭಾಳ ಡಿಮ್ಯಾಂಡ್ ಐತಿ. ತೋರಿಸ್ತೀನಿ ನಿಮಗೆ ನೋಡ್ರಿ. ಇವ ಮರಿಗಳು ಇದು ನೋಡ್ರಿ, ಇದು ಹಂಡ ಬಂಡ ಐತಿ. ಆಮೇಲೆ ಅದು ಚೊಕ್ಕ ಕರಿದು ಬಿಳ್ಕಾಲ ಐತ್ರಿ. ಅದಕ್ಕೆ ಭಾಳ ರೇಟ್ ಕೊಟ್ಟು ನಾನು ತೊಗೊಂಬಂದಿದ್ದು ಅವಾಗ ಮೊದಲು ಹೆವಿ ರೇಟ್, ಎಲ್ಲದಕ್ಕಿಂತ ಹೈಯೆಸ್ಟ್ ರೇಟ್. ಆಮೇಲೆ ಇದು ಕರಿ ಮರಿ, ಇದು ಜಾಲ, ಇದು ಸ್ವಲ್ಪ ಲೈಟಾಗಿ ಹಂಚಿಗೆ ಬರ್ತೈತಿ. ಆಮೇಲೆ ಇದು ನೋಡ್ಬೋದು ಜಾಲ, ಅದು ಹೇಳಿದ್ನಲ್ಲ ಅದೇ. ಆಮೇಲೆ ಇದು ಜಾಲ ಬರ್ತೈತಿ ರೀ. ಹೊಟ್ಟೆ ಬುಡಕೆಲ್ಲ ನೋಡ್ರಿ, ಜಾಲ ನೋಡ್ರಿ ಹೆಂಗೈತಿ. ಇದು ಇದು ನೋಡ್ರಿ, ಇದು ಹೆಂಗೈತಿ. ಇದು ನೋಡ್ರಿ, ಇದು ಮಚ್ಚ ಮರಿ, ಇದು ಜಾಲ. ಹಂಚಿಕ್ ಮರಿ ಇದು. ಬಲ್ ಬಲ್ ಬರುತ್ತಾ. ಆ ಕಾಲೊಳಗೆ ಸ್ವಲ್ಪ ಡೊಂಕ್ ಐತ್ರಿ ಮರಿದ. ಕಾಲೊಳಗೆ ನೋಡ್ಬೋದು ನೀವು, ಸ್ವಲ್ಪ ಡೊಂಕ್ ಐತ್ರಿ. ಟೆನ್ಷನ್ ಇಲ್ಲ ನನಗೆ, ಡೊಂಕ್ ಬಂದ್ರೆ ಏನು ತೊಂದರೆ ಇಲ್ಲ, ಚೆನ್ನಾಗಿ ಬಂದೈತೆ ಮರಿ. ಓಕೆ, ಆಮೇಲೆ ಇದು ನೋಡ್ರಿ, ಇದು ಜಾಲ. ಇದು ಇದು ಕರಿ ಮರಿ, ಚೊಕ್ಕ ಕರಿದೈತ್ರಿ. ಇದು ನೀಲ ಮತ್ತು ಬಲ್ಲ ಐತಿ. ಆಮೇಲೆ ಇದು ಹಂಚಿಕ್ಕ, ಅದು ಜಾಲ. ಆಮೇಲೆ ಈ ಕಡೆ ಬಂದೆಪ್ಪ ಅಂತಂದ್ರೆ ಇವೆಲ್ಲ ನಾವು ಇದು ನೋಡ್ರಿ, ಹಂಚಿಕ್ ಮರಿ ಐತಿ. ಆಮೇಲೆ ಇದು ಹಂಚಿಕ್ಕ, ಇದು ಕರಿಮರಿ, ಎಲ್ಲ ಇಷ್ಟು. ಇವೆಲ್ಲ ಏನೋ ನೋಡ್ರಿ, ಎಲ್ಲ ಒಂದಿಷ್ಟು ಹೆಚ್ಚು ಕಡಿಮೆ ಇದಕ್ಕಿಂತ ಸ್ವಲ್ಪ ಹುಟ್ಟಿದ್ದು ಮರಿ ಇಲ್ಲಿದಾವಲ್ಲ, ಈ ಥರ ಹೆಚ್ಚು ಕಡಿಮೆ ಹಿಂಗಿದ್ದು ಮರಿ ತಂದಾಗ. ಇವಾಗ ನೋಡ್ರಿ, ಇವಷ್ಟು ಮರಿಗಳು ನೋಡ್ರಿ. ಇದು ಜಾಲ ಮತ್ತು ಬಲ್ಲ ಬರ್ತದೆ ಮರಿ. ಚೊಕ್ಕ ಅನಾವತ ಐತಿ ಇದು. ಇದು ನೋಡ್ಬೋದು, ಕಡ್ಲ ಮರಿ ಇದು, ಹಂಚಿಕ್ಕ ಕಡ್ಲ ಬರ್ತೈತಿ. ಆಮೇಲೆ ಇದು ನೋಡ್ರಿ, ಬಲ್ಲ ಬಲ್ಲ ಬರ್ತೈತಿ. ಇವೆಲ್ಲ ಮರಿ ಮೇಯ್ಬೇಕು ನೋಡ್ರಿ. ಇದು ನೋಡ್ರಿ ಕಡ್ಲ, ಕೊಂಬನ್ಯಾಗ ಮಾತ್ರ ಅನ್ನವತ ಬರ್ತೈತಿ ನೋಡ್ರಿ. ಸೈಜುನು ದೊಡ್ಡ ಸೈಜ್ ಮರಿ, ಹೆಂಗೈತೆ ಮರಿ ಇವು ಅದಾವ್ರಿ. ಆಮೇಲೆ ಈ ಕಡೆ ಬಂದ್ರೆ ನಮ್ದು ಇದು ಹಂಚಿಕ್ ಮರಿ ಐತ್ರಿ. ಆಮೇಲೆ ಇದು ಮತ್ತು ಇದು ಎಳಗ ಮರಿ, ಕೊಂಬೊಳಗ ಭಾಳ ಟಾಪ್ ಮರಿ. ಇವೆಲ್ಲ ಲೈವ್ ವೇಟ್ 55ರಿಂದ 60 ಕೆಜಿ ಬರ್ತಾರೆ ಒಂದು ಎರಡು. ಇದು ಒಂದು 45ರಿಂದ ಹಿಡಿದು 45 ಕೆಜಿ ತನಕ ಮೊನ್ನೆ ಮಾಡ್ದಾಗಿತ್ತು. ಈಗ 47 ಇರ್ಬೋದು ಈ ಮರಿ, ನೋಡ್ಬೋದು.
ಆಮೇಲೆ ಇವೆರಡದ ನೋಡ್ರಿ, 45 ಕೆಜಿಯಿಂದ 50 ಕೆಜಿ ಒಳಗಡೆ ಮರಿಗಳು ಇವೆಲ್ಲ ನೋಡ್ರಿ. ಮರಿ ಇದು ನೋಡ್ರಿ ಹೆಂಗೈತಿ ಮರಿ, ಶೋಕಿ ಮರಿ ನೋಡ್ರಿ ಇದು ನಮ್ಮ ಶೆಡ್ ಒಳಗೆ. ನೆಕ್ಸ್ಟ್ ಭಾಳ ಅನ್ನವತ್ತ ಬರ್ತದ್ರಿ ಇದು, ಅಷ್ಟು ಹಂಗದವ್ರಿ ಮರಿ. ಇದು ಅಂತೂ ಹೇಳೋದು ಬೇಡ್ರಿ, ದೊಡ್ಡ ಸೈಜ್ ಮರಿ ರೀ ಇದು. ಆಮೇಲೆ ಇದು ಒಳ್ಳೆ ಸೈಜ್ ಮರಿ. ಈ ರೀತಿಯಾಗಿ ಇವಾಗ ನಮ್ಮ ಶೆಡ್ ಒಳಗೆ ಮರಿಗಳದಾವು. ಆಮೇಲೆ ಇನ್ನೊಂದು ಶೆಡ್ ಏನೈತೆ ನೋಡ್ರಿ, ಅದು ನನ್ನ ವೀಡಿಯೋ ನೋಡ್ತಿದ್ರೆ ಅಂದ್ರೆ ನಿಮ್ಗೆ ಗೊತ್ತಾಗಿರ್ತೈತಿ. ಆ ಶೆಡ್ ಒಳಗೆ ಕುರ್ಬಾನಿ ಮರಿಗಳನ್ನ ನಾವು, ಸಾರಿ ಕುರ್ಬಾನಿ ಅಲ್ಲ, ಬ್ಯಾಚ್ ಮರಿಗಳನ್ನ ಸಾಕಿ ಒಂದಿಷ್ಟು ಅಮ್ಮಿನಗಡೆ ಎಳಗ ಮರಿಗಳದು ಕುರ್ಬಾನಿ ತನಕ ಇಡ್ಬೇಕಂತ ನೋಡುವ ಏನಾಗತ್ತಂತೇಳಿ. ಆಮೇಲೆ ಇಲ್ಲಿ ಕೆಳಗೆ ಬರ್ತೇನೆ ರೀ. ಕೆಳಗೆ ಬಂದು ನೋಡಿದಾಗ ನಿಮ್ಗೆ ನೋಡ್ಬೋದು, ಇವನು ಚೊಕ್ಕ ಆಟದ ಮರಿನ ರೀ. ಇದೊಂದು ನೋಡ್ಬೋದು ಜಾಲ, ಇದು ಜಾಲ, ಇದು ಜಾಲ, ಇದು ಕರಿಮರಿ, ಹಣ್ಚಿಕ್ಕ ಎಲ್ಲ ಭಾಳ ಚಲೋ ಮರಿದ್ರು, ಅಷ್ಟು ಚೊಕ್ಕ. ಇವನೇನಪ್ಪ ಅಂದ್ರೆ ಈಗ ಯಾರಾದರೂ ಈ ರೀತಿಯಾಗಿ ಕೇಳ್ತಾರೆ ನಮ್ಮ ಹತ್ರ ಬಂದಿಲ್ಲ ಮರಿಗಳು ಬೇಕಂತೇಳಿ, ಅವಾಗ ಒಂದು ಮರಿ ಮ್ಯಾಗ 500 ರೂಪಾಯಿ 1,000 ರೂಪಾಯಿ ಇಟ್ಕೊಂಡು ಮಾರಿಬಿಡ್ತೀರಿ ಮರಿ ಇವನ್ನೆಲ್ಲ. ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ನೋಡ್ರಿ ದೋಸ್ತರ, ಈ ರೀತಿಯಾಗಿ ನಮ್ಮದು ಇವಾಗ ಕುರಿ ಸಾಕಾಣಿಕೆ ಫಾರ್ಮ್ ಆಗೈತಿ, ನಡೆದೈತಿ. ಹಾಗಾಗಿ ವಿಡಿಯೋ ನಾನು ಮುಗ್ಸಾಕತ್ತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಮನಸ್ಸಿಗೆ ಕಾಮೆಂಟ್ ಮಾಡಿರಿ. ವಿಡಿಯೋ ಮುಗ್ಸಾತ್ತೀನಿ. ನಮಸ್ಕಾರ.